BASAVA TV ಯ ಎಲ್ಲ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಬಹುಶಃ ಶರಣ ಸಂಸ್ಕೃತಿ ಮತ್ತು ಶರಣರ ಜೀವನ ಜ್ಞಾನಾನುಭವಗಳನ್ನು ಚಿಂತನೆ ಮಾಡುವ, ಮಂಥನ ಮಾಡುವ ವಿಷಯ ಅಂತ ಹೇಳಿದರೆ ನನಗೆ ಬಹಳ ಸಂತೋಷ ಅನ್ನಿಸ್ತದೆ. ಕಾರಣ ಏನಂತಂದರೆ, ಇಡೀ ವಿಶ್ವದ ಇತಿಹಾಸವನ್ನು ನಾವು ನೋಡಿದಾಗ, ಪ್ರಾಚೀನ ಮತ್ತು ಅರ್ವಾಚೀನ ಕಾಲಕ್ಕೆ ನಾವು ಹೋದಾಗ ಇಡೀ ವಿಶ್ವದಲ್ಲಿ ಏಕದೇವೋಪಾಸನೆಯನ್ನು ಕಾಣ್ತೀವಿ. ಅಂದರೆ ಇಡೀ ವಿಶ್ವದಲ್ಲಿ ಏಕದೇವೋಪಾಸನೆ ಅಂತ ಹೇಳಿದರೆ ಬಹುಶಃ ಇಡೀ ಜಗತ್ತಿನ ಎಲ್ಲರೂ ಸಹಿತ, ಅಂದರೆ ಜಗತ್ತಿನ ಸರ್ವ ಮಾನವರು ಸಹಿತವಾಗಿ ವಿಶ್ವದಲ್ಲಿ ಒಬ್ಬನೇ ಪರಮಾತ್ಮನನ್ನು ಹಾಗೂ ವಿಶ್ವದಲ್ಲಿ ಈಶ್ವರನೇ ಪರಮಾತ್ಮನೆಂದು ಪೂಜಿಸ್ತಕ್ಕಂತಹ ಅಥವಾ ಆರಾಧಿಸ್ತಕ್ಕಂಥ, ಪ್ರಾರ್ಥಿಸ್ತಕ್ಕಂಥ ಒಂದು ಪದ್ಧತಿಯನ್ನು ನಾವು ಕಾಣ್ತೀವಿ ಸ್ನೇಹಿತರೆ. ನಾವು ಅರ್ವಾಚೀನ ಕಾಲಕ್ಕೆ ಹೋಗೋಣ. ಈ ಅರ್ವಾಚೀನ ಕಾಲದಲ್ಲಿ, ಅಂದರೆ ಅರ್ವಾಚೀನ ಕಾಲ ಅಂತ ಹೇಳಿದರೆ ವೇದಗಳ ಪೂರ್ವಕಾಲ ಅಂತೇಳಿ ನಾವು ಕರಿಬೋದು. ಆ ವೇದಗಳ ಪೂರ್ವಕಾಲದಲ್ಲಿ ಈ ದೇವಸ್ಥಾನಗಳ ಪರಂಪರೆಯಾಗಲಿ ಅಥವಾ ಪೂಜಾ ಪದ್ಧತಿಯ ವಿಧಾನಗಳಾಗಲಿ ಅಥವಾ ದೇವರನ್ನು ಆರಾಧಿಸ್ತಕ್ಕಂಥ ಒಂದು ಪದ್ಧತಿಯಾಗಲಿ ಇರಲಿಲ್ಲ. ಅದು ಒಂದು ಜಾನಪದ ಸಂಸ್ಕೃತಿಯನ್ನು ನಾವು ಕಾಣ್ತೀವಿ ಆರಂಭದ ದಿನಗಳಲ್ಲಿ. ಈ ಆರಂಭದ ನಾಗರಿಕತೆಯ ಪರಿಕಲ್ಪನೆಯಲ್ಲಿ ಜನರು ಈ ಜಗತ್ತಿನಾಗ್ತಕ್ಕಂತಹ ಪ್ರಾಕೃತಿಕ ಬದಲಾವಣೆಗಳನ್ನು ಗಮನಿಸುತ್ತಾ ಎಲ್ಲೋ ಒಂದು ಕಡೆಯಲ್ಲಿ ಪರಮಾತ್ಮನಿಗಾಗಿ ಹುಡುಕಾಟ ಅಥವಾ ಸತ್ಯದ ಹುಡುಕಾಟ ಅಂತೇಳಿ ನಾವು ಕರಿಬೋದು. ಮನುಷ್ಯನು ಈ ಸತ್ಯದ ಹುಡುಕಾಟದ ನಡುವೆ ಅಥವಾ ಈ ಜಗತ್ತನ್ನು ನಿಯಂತ್ರಿಸಿ ನಿರ್ದೇಶಿಸ್ತಕ್ಕಂತಹ ಆ ಒಂದು ದೈವಶಕ್ತಿಯ ಪರಿಕಲ್ಪನೆಯ ಬಗ್ಗೆ ಹುಡುಕಾಟವನ್ನು ನಾವು ಕಾಣ್ತೀವಿ. ಈ ಹುಡುಕಾಟದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಆ ದೈವ ಪರಿಕಲ್ಪನೆಯನ್ನು ಮಾಡ್ಕೊಳ್ಳಿಕ್ಕಾಗಿ ಒಂದು ಕಲ್ಲನ್ನು ಇಟ್ಕೊಂಡು ನೆನಪು ಮಾಡ್ತಾರೆ. ಅದರ ತದನಂತರವಾಗಿ ಸ್ವಲ್ಪ ಕಾಲಗಳ ನಂತರವಾಗಿ ನಾಗರಿಕತೆಯ ಪರಿಕಲ್ಪನೆ ಬಂದಾಗ ಅದು it will become an oval shaped ಅಂತೇಳಿ ಕರಿತೀವಿ. ಒಂದು ರೀತಿಯಾಗಿರ್ತಕ್ಕಂಥ ಲಿಂಗಾಕಾರದ ಕಲ್ಲನ್ನು ಇಟ್ಕೊಂಡು ಆ ಭಗವಂತನನ್ನು ನೆನಪು ಮಾಡ್ತಕ್ಕಂಥ ಒಂದು ಪರಿಕಲ್ಪನೆಯನ್ನು ಜನರು ಬೆಳೆಸ್ಕೊಳ್ತಾರೆ. ಯಾಕೆ ಅಂತ ಹೇಳಿದರೆ ಸಗುಣೋಪಾಸನೆಯಿಂದ ನಿರ್ಗುಣೋಪಾಸನೆಯೆಡೆಗೆ ಅಂತ ಕರಿತೀವಿ, ಅಥವಾ ನಾವು ಗೊತ್ತಿರುವುದರಿಂದ ಗೊತ್ತಿಲ್ಲದೆಡೆಗೆ ಅಂತ ಕರಿತೀವಿ, ಅಥವಾ ಸ್ಥೂಲದಿಂದ ಸೂಕ್ಷ್ಮದೆಡೆಗೆ ಅಂತ ಕರಿತೀವಿ, ಇಲ್ಲ ಮೂರ್ತದಿಂದ ಅಮೂರ್ತದೆಡೆಗೆ ಅಂತೇಳಿ ನಾವು ಕರಿತೀವಿ. ಹೀಗೆ ಅಮೂರ್ತದ ಪರಿಕಲ್ಪನೆಯನ್ನು ಮೂರ್ತ ಸ್ವರೂಪದಲ್ಲಿ ನೋಡ್ತಕ್ಕಂಥ ಒಂದು ಪ್ರಯತ್ನವನ್ನು ಇಡೀ ಜಗತ್ತಿನ ಜನ ಮಾಡ್ತಾರೆ. ಹೀಗೇ ಜಗತ್ತಿನ ಜನರು ಅದಕ್ಕೆ ಆರಂಭದ ದಿನಗಳಲ್ಲಿ ಶಿವ, ರುದ್ರ ಅಥವಾ ಪಶುಪತಿನಾಥ, ಬಹುಶಃ ನಿಮಗೆ ಪರಿಕಲ್ಪನೆ ಇರ್ತದೆ, ಮಹೇಂಜದಾರೋ ಮತ್ತು ಹರಪ್ಪದಲ್ಲಿ ಪಶುಪತಿನಾಥನನ್ನು ಪೂಜೆ ಮಾಡಿದ್ದನ್ನು ನಾವು ಕಾಣ್ತೀವಿ. ಅದರ ನಂತರವಾಗಿ ನಾವು ಸಿಂಧೂ ನದಿಯ ನಾಗರಿಕತೆ ಇರ್ಬೋದು, ಎಲ್ಲವೂ ಸಹಿತವಾಗಿ ನಾಶ ಆದ ನಂತರ ನಮಗೆ ಅಲ್ಲಿ ಸಿಕ್ಕಿರ್ತಕ್ಕಂತಹ ಪರಿಕಲ್ಪನೆಗಳೇನಂತಂದರೆ ಶಿವ, ಮತ್ತು ಆ ಒಂದು ದೈವ ಪರಿಕಲ್ಪನೆಯನ್ನು ನಾವು ಕಾಣ್ತಾ ಹೋಗ್ತೀವಿ. ತದನಂತರವಾಗಿ ನಾವು ಯಾವಾಗ ಈ ಈಶ್ವರನ ಪರಿಕಲ್ಪನೆಯನ್ನು ಒಂದು ಲಿಂಗಾಕಾರದಲ್ಲಿ ಪೂಜೆ ಮಾಡಿದರು, ಆದರೆ ಅದಕ್ಕೆ ಪೀಠರಹಿತವಾಗಿರ್ತಕ್ಕಂಥ ಶಿವಲಿಂಗಗಳನ್ನು ನಾವು ಕಾಣ್ತೀವಿ ಸ್ನೇಹಿತರೆ. ಈ ಪೀಠರಹಿತವಾಗಿರ್ತಕ್ಕಂಥ ಶಿವಲಿಂಗವನ್ನು ಏನು ಮಾಡ್ತಾಯಿದ್ರು ಆ ಕಾಲದಲ್ಲಿ ಅಂತ ಹೇಳಿದರೆ, ಇದು ಅನೇಕ ಪರಿಕಲ್ಪನೆಗಳಾಗಿ ಮೂಡಿಬಂತು. ಪಾಶುಪತ ಅಂತೇಳಿ ನಾವು ಈ ಪರಿಕಲ್ಪನೆಯನ್ನು ಕಾಣ್ತೀವಿ. ಕಾಳಮುಖದಲ್ಲಿಯೂ ಸಹಿತ ಈ ಪರಿಕಲ್ಪನೆಯನ್ನು ಕಾಣ್ತೀವಿ. ಘೋರ ಪಂಥದಲ್ಲಿಯೂ ನಾವು ಈ ಪರಿಕಲ್ಪನೆಯನ್ನು ಕಾಣ್ತೀವಿ. ಹೀಗೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಶಿವನ ಪರಿಕಲ್ಪನೆಗಳನ್ನ ಇಟ್ಕೊಂಡ್ರು. ಕೆಲವರು ಏನು ಮಾಡಿದ್ರು ಅಂತಂದರೆ, ಈ ಶಿವಲಿಂಗವನ್ನೇ ಒಂದು ಬಟ್ಟೆಯಲ್ಲಿ ಇಟ್ಕೊಂಡು ಈ ಕುತ್ತಿಗೆಯಲ್ಲಿ ಕಟ್ಕೊಳ್ತಕ್ಕಂಥ ಒಂದು ಪದ್ಧತಿಯನ್ನು ಜಾರಿಗೆ ತಂದರು. ಇನ್ನು ಕೆಲವರು ಬಹುಶಃ ಈ ಹಣೆಗೆ ಕಟ್ಕೊಳ್ತಕ್ಕಂಥ ಒಂದು ಪದ್ಧತಿಯನ್ನು ಜಾರಿಗೆ ತಂದಿದ್ರು. ಅಂದರೆ ಶಿವಲಿಂಗವನ್ನೇ ಬೇರೆ ಬೇರೆ ರೂಪದಲ್ಲಿ ಜೊತೆಯಲ್ಲಿ ಇಟ್ಕೊಂಡು ಹೋಗ್ತಕ್ಕಂಥದ್ದು. ಅಂದರೆ ಪರಮಾತ್ಮನನ್ನು ಸದಾ ಕಾಲಕ್ಕೆ ನೆನಪು ಮಾಡಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಅವರು ಈ ಓವೆಲ್ ಶೇಪ್ಡ್ ಸ್ಟೋನನ್ನು ಅಥವಾ ಶಿವಲಿಂಗವನ್ನು ಇಟ್ಕೊಂಡು ಅವರು ಪೂಜೆ ಮಾಡ್ತಿದ್ರು. ನಂತರದ ದಿನಗಳಲ್ಲಿ ಬಹುಶಃ ನಮಗೆ ಈ ಜನರಲ್ಲಿ ಪರಿಕಲ್ಪನೆಗಳು ಬದಲಾಗ್ತಾ ಹೋಗ್ತದೆ. ನಾವು ಪರಮಾತ್ಮನಿಗೆ ಒಂದು ಓವೆಲ್ ಶೇಪ್ಡ್ ಲಿಂಗ ಅಂತ ಹೇಳಿದರೆ, ಈ ಲಿಂಗಾಕಾರದ ಕಲ್ಲನ್ನು ಇಟ್ಕೊಂಡು ಪೂಜೆ ಮಾಡೋದ್ರಿಂದ ಅದಕ್ಕೆ ಏನಾದರೂ ಅಭಿಷೇಕ ಮಾಡಬೇಕು ಅಂತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ಪಾಣಿ ಬಟ್ಲನ್ನು ಮಾಡಿದರು. ಅದರ ನಂತರವಾಗಿ ಒಂದು ಪೀಠವನ್ನು ಮಾಡಿದರು. ಹೀಗೆ ಈ ಇಷ್ಟಲಿಂಗದ ಪರಿಕಲ್ಪನೆಯಿಂದ ಸ್ಥಾವರಲಿಂಗಕ್ಕೆ ನಾವು ಹೋಗೋದನ್ನು ನಾವು ಕಾಣ್ತೀವಿ. ಇದರ ನಂತರವಾಗಿ ನಾವು ಈಶ್ವರನ ಪರಿಕಲ್ಪನೆಯ ನಂತರವಾಗಿ ಬಹುಶಃ ನಮ್ಮ ಇತಿಹಾಸದ ಪರಂಪರೆಯಲ್ಲಿ ನಾವು ಕಾಣೋದೇನಂತ ಹೇಳಿದರೆ ಮಹಾಕಾವ್ಯಗಳ ಪರಂಪರೆಯನ್ನು ನಾವು ಕಾಣ್ತೀವಿ. ಈ ಮಹಾಕಾವ್ಯಗಳ ಪರಂಪರೆಯಲ್ಲಿ ಬಹುಶಃ ಅಲ್ಲಿಂದ ನಾವು ಈಶ್ವರನನ್ನು ಆರಾಧಿಸ್ತಕ್ಕಂತಹ ಜನರು ಈ ಮಹಾಕಾವ್ಯಗಳ ನಂತರವಾಗಿ ಅನೇಕ ಪಾತ್ರಗಳನ್ನು, ಯಾವಾಗ ವ್ಯಾಸ ಮಹರ್ಷಿಗಳು 18 ಪುರಾಣಗಳನ್ನು ಬರೆದರು, ಈ 18 ಪುರಾಣಗಳನ್ನು ಬರೆದಾದ ಮೇಲೆ ವೈಷ್ಣವ ಪರಂಪರೆಯನ್ನು ನಾವು ಕಾಣ್ತಾ ಹೋಗ್ತೀವಿ. ಈ ಎರಡೂ ಪರಂಪರೆಗಳು ಹುಟ್ಟಿದ ಮೇಲೆ ಇನ್ನೊಂದು ಪರಂಪರೆ ಹುಟ್ಟಿತು, ಅದಕ್ಕೆ ಶಾಕ್ತ ಪರಂಪರೆ ಅಂತೇಳಿ ಕರಿತೀವಿ. ಬಹುಶಃ ನಾವು ಈ ವೇದಗಳನ್ನು ನಾವು ಅಧ್ಯಯನ ಮಾಡಿದರೆ ಅದರಲ್ಲಿ ಒಂದು ದೇವಾದಿ ದೇವವಾದ ಅಂತೇಳಿ ನಾವು ಕರಿತೀವಿ. ಅಂದರೆ ಇಡೀ ಜಗತ್ತಿಗೆ ನಾವು ಅನೇಕ ದೇವರನ್ನು ಪೂಜೆ ಮಾಡ್ಬೋದು, ಆದರೆ ಪರಮಾತ್ಮ ಒಬ್ಬನೇ ಇದ್ದಾನೆ ಅಂತಕ್ಕಂಥ ಒಂದು ಪರಿಕಲ್ಪನೆ ಅಥವಾ ಏಕದೇವೋಪಾಸನೆಯ ಪರಿಕಲ್ಪನೆಯನ್ನು ವೇದಗಳಲ್ಲಿ ನಾವು ಕಾಣ್ತೀವಿ. ಇದರ ನಂತರವಾಗಿ ನಾವು ಕಾಣ್ತಕ್ಕಂಥದ್ದಂದರೆ ಉಪನಿಷತ್ತುಗಳು. ಬಹುಶಃ ಈ ಉಪನಿಷತ್ತುಗಳ ಪರಿಕಲ್ಪನೆಯನ್ನು ನೋಡಿದ್ರೆ it is a dialectical method ಅಂತ ಹೇಳಿ ಕರಿತೀವಿ. ಡೈಲೆಕ್ಟಿಕ್ ಅಂದರೆ ಸಂವಾದದ ವಿಧಾನವನ್ನು ನಾವು ಕಾಣ್ತೀವಿ. ಇನ್ನು ನಾವು ಶಂಕರಾಚಾರ್ಯರೇನು ಅದ್ವೈತ ಪರಂಪರೆಯನ್ನು ಅವರು ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದರು. ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತವನ್ನು, ಈ ಎರಡೂ ಸಹಿತ ಅಂದರೆ ಇಲ್ಲಿ ಪರಮಾತ್ಮನ ಅಸ್ತಿತ್ವವನ್ನು ಮತ್ತು ಆತ್ಮನ ಅಸ್ತಿತ್ವವನ್ನು ಸಾಕಷ್ಟು ಚರ್ಚೆಗಳು ನಡೆದಿರೋದನ್ನು ನಾವು ಕಾಣ್ತಾ ಹೋಗ್ತೀವಿ ಸ್ನೇಹಿತರೆ. ಶಕ್ತಿಯ ಆರಾಧನೆಗಳನ್ನು ಕಾಣ್ತೀವಿ. ಇದ್ರ ನಂತರವಾಗಿ ಬಂದಂಥದ್ದನ್ನೇ ನಾವು ಬಹುಶಃ ಈ ವೀರಶೈವ ಪರಂಪರೆ ಅಂತೇಳಿ ಕರಿತೀವಿ, ಅಥವಾ ಆರಂಭದ ದಿನಗಳಲ್ಲಿ ಶೈವ ಪರಂಪರೆಯೇ ಅಂದರೆ ಈಶ್ವರನನ್ನು ಆರಾಧಿಸ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು. ಬಹುಶಃ ನೀವು ಆಗಮಗಳನ್ನು ನೋಡಿದಾಗ ನಾವು ಕೆಲವರು 27 ಆಗಮಗಳಂತಾರೆ, ಇನ್ನು ಕೆಲವರು 127 ಆಗಮ. ಈ ಆಗಮಗಳಂದ್ರೆ ಇನ್ನೇನಿಲ್ಲ, ಈಶ್ವರನು ಪಾರ್ವತಿಗೆ ಹೇಳಿದಂತಹ ಒಂದು ಜ್ಞಾನಾನುಭವಗಳನ್ನು ಋಷಿ ಮುನಿಗಳೇನು ಮಾಡಿದರು, ಸಂಗ್ರಹ ಮಾಡಿದ್ದು. ಆ ಸಂಗ್ರಹ ಮಾಡಿರ್ತಕ್ಕಂತಹ ಒಂದು ಗ್ರಂಥಗಳನ್ನೇ ನಾವು ಶಿವಾಗಮಗಳಂತೇಳಿ ಕರೆದ್ವಿ. ಅಂದರೆ ಶಿವಾಗಮಗಳೇನಿದೆ ಅದನ್ನು ನಾವು ಶಿವಗೀತೆ ಅಂತಲೂ ಸಹಿತ ಕೇಳ್ತೀವಿ. ಹೇಗೆ ಭಗವದ್ಗೀತೆ ಅಂತ ಕರಿತೀವಿ, ಅದನ್ನು ನಾವು ಶಿವಗೀತೆ ಅಂತ ಹೇಳಿ ಕರಿತೀವಿ, ಅಥವಾ ಅಮರಕಥೆ ಅಂತ ಹೇಳಿ ಕರಿತೀವಿ. ಇದರ ಅರ್ಥ ಏನಂತಂದರೆ, ಯಾರು ಹಿಮಾಲಯದ ತಪ್ಪಲಿನಲ್ಲಿ ಋಷಿಗಳು, ಮುನಿಗಳು, ಸಾಧು ಸಂತರು ಎಲ್ಲರೂ ಸಹಿತವಾಗಿ ಆ ಭಗವಂತನನ್ನು ಆರಾಧಿಸ್ತಾ ಇದ್ರು, ಭಗವಂತನನ್ನು ಪ್ರಾರ್ಥಿಸ್ತಾ ಇದ್ರು. ಬಹುಶಃ ನಿಮಗೆ ಈ ಯೋಗದಲ್ಲಿ ಒಂದು ಪರಿಕಲ್ಪನೆ ಇದೆ, ಸಮಾಧಿ ಸ್ಥಿತಿ, ಅರ್ಹಂತ ಸ್ಥಿತಿ, ಐಕ್ಯ ಸ್ಥಿತಿ ಅಥವಾ ಸಕಾರಾತ್ಮಕ ಚಿಂತನೆಯ ಪ್ರಜ್ಞೆ, ಇವೆಲ್ಲವೂ ಒಂದೇ ಸ್ಥಿತಿ. ಋಷಿ ಮುನಿಗಳು ಯಾವಾಗ ಆ ಸ್ಥಿತಿಗೆ ಹೋಗ್ತಾರೆ, ಯಾವ ಸ್ಥಿತಿಗೆ, ಆ ಸಕಾರಾತ್ಮಕ ಚಿಂತನೆಯ ಪ್ರಜ್ಞೆಯ ಒಂದು ಸ್ಥಿತಿಗೆ ಹೋಗ್ತಾರೆ, ಆಗ ಆದಂಥ ಅನುಭವಗಳೇ ಆಗಮಗಳಂತೇಳಿ ಕರೀಲಾಗ್ತದೆ. ಅದನ್ನು ಈಶ್ವರನೇ ಬೋಧಿಸಿರ್ತಕ್ಕಂಥದ್ದು ಅಂತೇಳಿ ಹೇಳ್ತಾರೆ. ಹೇಗೆ ನಾವು ವೇದಗಳನ್ನು ಅಪೌರುಷೇಯ ಅಂತೇಳಿ ಕರಿತೀವಿ. ಈ ವೇದಗಳು ಅಪೌರುಷೇಯಗನು ಹಾಗೆಯೇ ಈ ಆಗಮಗಳು ಸಹಿತವಾಗಿ ಶಿವಾಗಮಗಳೇನಿದೆ ಅವುಗಳು ಸಹಿತವಾಗಿ ಅಪೌರುಷೇಯವೇ ಅಂತೇಳಿ ಕರೀಲಾಗ್ತದೆ. ಇದರ ಅರ್ಥ ಏನಂತ ಹೇಳಿದರೆ, ಇದು ನನ್ನ ಸ್ವಂತದ್ದಲ್ಲ, ಇದು ಮನ್ಮತ ಅಲ್ಲ, ಇದು ಶಿವಮತವಾಗಿದೆ. ಶಿವನೇ ಕೊಟ್ಟಿರ್ತಕ್ಕಂಥ ಒಂದು ಚಿಂತನೆ, ಆಲೋಚನೆ ಅಥವಾ ದಾರ್ಶನಿಕ ಪರಂಪರೆ ಅಂತೇಳಿ ಕರೀಲಾಗ್ತದೆ ಸ್ನೇಹಿತರೆ. ಹೀಗೆ ಈ ಆಗಮಗಳ ನಂತರವಾಗಿ ನಾವು ಕಾಣ್ತಕ್ಕಂಥದ್ದು ಅಂತ ಹೇಳಿದರೆ ಶೈವ ಪರಂಪರೆಯನ್ನು ನಾವು 6 ಮತ್ತು 7ನೇ ಶತಮಾನದಲ್ಲಿ ಕರಿತೀವಿ. ಯಾವಾಗ ನಾವು ಜೇಡರ ದಾಸಿಮಯ್ಯ ಅಥವಾ ದೇವರ ದಾಸಿಮಯ್ಯ ಅಂತೇಳಿ ಇನ್ನೂ ನಮಗೆ ಅಷ್ಟೊಂದು ಇನ್ನೂ ವಿವಾದಗಳಿದೆ. ಆ ಜೇಡರ ದಾಸಿಮಯ್ಯ ಏನಿದ್ದಾನೆ ಅವನು ಈ ಸಿದ್ಧಾಂತ ಶಿಖಾಮಣಿಯನ್ನು ಅಧ್ಯಯನ ಮಾಡಿ ಸಿದ್ಧಾಂತ ಶಿಖಾಮಣಿಯಲ್ಲಿರ್ತಕ್ಕಂಥ ಎಲ್ಲ ಪರಿಕಲ್ಪನೆಗಳನ್ನು ಸಾಮಾನ್ಯ ಜನರ ಭಾಷೆಯಲ್ಲಿ, ನಾನು ಹೇಳ್ತಿರೋದೇನಂತಂದರೆ ಸಾಮಾನ್ಯ ಜನರ ಭಾಷೆಯಲ್ಲಿ, ಜನರಾಡುವ ಭಾಷೆಯಲ್ಲಿ ಕೊಡ್ತಕ್ಕಂಥ ಪ್ರಯತ್ನ ಮಾಡಿದವನು. ಯಾಕೆ ಅಂತ ಹೇಳಿದರೆ ನೋಡಿ, ಹಾಲು ನೀರಿನ ಒಲೆಗೆ ಹಂಸ ಬಿಚ್ಚಬಲ್ಲದು, ಇದು ಎಷ್ಟು ಸ್ಪಷ್ಟವಾಗಿರ್ತದೆ. ಆತ್ಮ ಶರೀರದ ಒಲೆಗೆ ಪರಮಾತ್ಮ ನೀ ಬಿಚ್ಚಬಲ್ಲದೆ ಅನ್ಯರಿಗೆ ಸಾಧ್ಯವಿಲ್ಲ ಅಂತ ಹೇಳ್ಬಿಟ್ಟು. ಹೀಗೆ ಅವನು ಒಳಗೆ ಸುಳಿವಾತ್ಮನು ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ ಅಂತ ಹೇಳ್ಬಿಟ್ಟು. ಹೀಗೆ ಈ ಜೇಡರ ದಾಸಿಮಯ್ಯನವರ ಪರಿಕಲ್ಪನೆ ಇದೆಯಲ್ಲ, ಅದು ಯಾವುದು ಸಂಸ್ಕೃತದಲ್ಲಿತ್ತು, ಯಾವುದು ಜನರಿಗೆ ತಿಳಿದೇ ಇರ್ತಕ್ಕಂಥ ಒಂದು ಭಾಷೆಯಲ್ಲಿತ್ತು. ಆ ಭಾಷೆಯಲ್ಲಿರ್ತಕ್ಕಂತಹ ಎಲ್ಲ ಜ್ಞಾನವನ್ನು ಅಥವಾ ದಾರ್ಶನಿಕ ಪರಂಪರೆಯನ್ನು, ಆಧ್ಯಾತ್ಮಿಕ ಮೌಲ್ಯಗಳನ್ನು ಜನರಾಡುವ ಸಾಮಾನ್ಯ ಭಾಷೆಯಲ್ಲಿ ಜನರಿಗೆ ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನ ಮಾಡಿದವನು ಮೊದಲನೇದಾಗಿ ನಾವು ನೋಡಿದರೆ ದೇವರ ದಾಸಿಮಯ್ಯನವರು. ಹಾಗಾಗಿ ದೇವರ ದಾಸಿಮಯ್ಯನವರ ನಂತರವಾಗಿ ಬಂದದ್ದಂತಂದರೆ ಕೊಂಡುಗುಳಿ ಕೇಶಿರಾಜ ಅಂತೇಳಿ ನಾವು ಕರಿತೀವಿ. ಈ ಕೊಂಡುಗುಳಿ ಕೇಶಿರಾಜ ಏನು ಮಾಡ್ದ ಅಂತ ಹೇಳಿದರೆ, ಬಹುಶಃ ನಾವು ಒಂದು ವ್ಯಾಲ್ಯೂ ಎಜುಕೇಷನ್ ಅಂತ ಕರಿತೀವಿ, ಅಥವಾ ಮಾರಲ್ ಎಜುಕೇಷನ್ ಅಂತೇಳಿ ಕರಿತೀವಿ, ಅಥವಾ ಬಿಹೇವಿಯರಲ್ ಸೈನ್ಸ್ ಅಂತೇಳಿ ಇತ್ತೀಚೆಗೆ ಕರಿತಾ ಬಂದಿದ್ವಿ. ಈ ಬಿಹೇವಿಯರಲ್ ಸೈನ್ಸನ್ನು ಮೊದಲನ್ನು ಬೋಧನೆ ಮಾಡಿದವನೇ ಕೊಂಡುಗುಳಿ ಕೇಶಿರಾಜ ಅಂತೇಳಿ ಕರಿತೀವಿ. ಅಂದರೆ ಅವನು ಶೈವ ಪರಂಪರೆಯನ್ನು ಯಾವ ರೀತಿಯಲ್ಲಿ 63 ಮೌಲ್ಯಗಳು, 63 ಶೀಲಗಳು ಅಂತೇಳಿ ನಾವು ಕರಿತಾರೆ. ಶೀಲ ಇನ್ the sense ನಾವು ನಮ್ಮ ನಡವಳಿಕೆಗಳು ಅಂತೇಳಿ ಕರಿಬೋದು. 63 ಶೀಲಗಳನ್ನು ಅಥವಾ 63 ಕ್ಯಾರೆಕ್ಟರ್ಸ್ನ, ಗುಣಗಳನ್ನು, ಮೌಲ್ಯಗಳನ್ನು ಪ್ರತಿಪಾದನೆ ಮಾಡಿದಂಥವನು ಕೊಂಡುಗುಳಿ ಕೇಶಿರಾಜ. ಅದರ ಜೊತೆಯಲ್ಲಿ ಅಂದರೆ ಒಬ್ಬ ಶರಣನಾಗಿರ್ತಕ್ಕಂಥವನು ಅಥವಾ ಒಬ್ಬ ಶಿವಭಕ್ತನಾಗಿರ್ತಕ್ಕಂಥವನು ಹೇಗಿರಬೇಕಾಗ್ತದೆ, ಅವನ ವರ್ತನೆಗಳೇಗಿರಬೇಕು, ಅವನ ಆಲೋಚನೆಗಳೇಗಿರಬೇಕು, ಅವನ ಸಂಬಂಧಗಳೇಗಿರಬೇಕು, ಅಥವಾ ಅವನ ಸ್ಪರ್ಶಗಳೇಗಿರಬೇಕು, ಅವನ ಜ್ಞಾನಾನುಭವಗಳೇಗಿರಬೇಕು ಅನ್ನೋದನ್ನು ಪ್ರಥಮ ಬಾರಿಗೆ ಚಿಂತನೆಯನ್ನು, ಮಂಥನವನ್ನು, ಆಲೋಚನೆಯನ್ನು ಮಾಡಿದಂಥವನು ಕೊಂಡುಗುಳಿ ಕೇಶಿರಾಜ. ಅವನು ಸಿದ್ಧಾಂತ ಶಿಖಾಮಣಿಯನ್ನು ಅವನು ಬರೀತಾನೆ. ಈ ಸಿದ್ಧಾಂತ ಶಿಖಾಮಣಿಯಲ್ಲಿ ಅಷ್ಟಾವರಣಗಳನ್ನು ಅವನು ಪ್ರತಿಪಾದನೆ ಮಾಡ್ತಾನೆ. ನಂತರ ಅವನು ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ ಇದ್ರ ಜೊತೆಗೆ ಪಂಚಾಚಾರಗಳನ್ನು ಮತ್ತು ಷಟ್ಸ್ಥಳಗಳನ್ನು ಅವನು ಪ್ರತಿಪಾದನೆಯನ್ನು ಮಾಡ್ತಾನೆ. ಬಹುಶಃ ಇಡೀ ಶರಣ ಸಂಸ್ಕೃತಿ ಏನಿದೆ, ಶರಣರ ಅನುಭವಗಳೇನಿದೆ, ಅಥವಾ ಶರಣ ಸಂಸ್ಕೃತಿಯ ಚಳುವಳಿ ಏನಿದೆ, ಅದೆಲ್ಲದರ ಸಾರವನ್ನು ನಾವು ಈ ಕೊಂಡುಗುಳಿ ಕೇಶಿರಾಜನ ಸಿದ್ಧಾಂತ ಶಿಖಾಮಣಿಯಲ್ಲಿ ನಾವು ಕಾಣ್ತಾ ಹೋಗ್ತೀವಿ ಸ್ನೇಹಿತರೆ. ಹಾಗಾಗಿನ ಈ ಶರಣ ಸಂಸ್ಕೃತಿ ಬಂದಿದ್ದಂಥದ್ದು 12ನೇ ಶತಮಾನದಲ್ಲಿ. 12ನೇ ಶತಮಾನಕ್ಕಿಂತ 50 ವರ್ಷಗಳ ಹಿಂದೆ ಈ ಕೊಂಡುಗುಳಿ ಕೇಶಿರಾಜನು ತನ್ನ ಪ್ರತಿಪಾದನೆಯನ್ನು ಮಾಡ್ತಾನೆ. ಬಹುಶಃ ನಮಗೆ ಎಲ್ರಿಗೂ ಸಹಿತವಾಗಿ ಈ ಶರಣ ಸಂಸ್ಕೃತಿಯನ್ನು, ಶರಣರ ಒಂದು ಚಳುವಳಿಯನ್ನು ಹುಟ್ಟಾಕ್ಲಿಕ್ಕೆ ಮೂಲ ಕಾರಣ ಅಂತ ಹೇಳಿದರೆ BASAVANNAನವರು ಅಂತ ನಾವು ಕೇಳ್ತೀವಿ. ಅಂದರೆ BASAVANNAನವರಿಗಿಂತ ಪೂರ್ವದಲ್ಲಿಯೂ ಸಹಿತವಾಗಿ ನಾವು ರೇಣುಕಾರನ್ನ ಕಾಣ್ತೀವಿ, ಹಾಗೆಯೇ ವಿಶ್ವಾರಾಧ್ಯವ್ರನ್ನ ಕಾಣ್ತೀವಿ, ಮರುಳಾರಾಧ್ಯವ್ರನ್ನ ಕಾಣ್ತೀವಿ. ಹೀಗೆ 5 ಜನ ಶರಣರನ್ನು ನಾವಲ್ಲಿ ಕಾಣ್ತೀವಿ. ಈ 5 ಜನ ಶರಣರೂ ಸಹಿತವಾಗಿ ಲಿಂಗೋದ್ಭವ ಅಂತ ಹೇಳಿ ಕರೀಲಾಗ್ತದೆ. ಇವರನ್ನು ಅಯೋನಿಜ ಅಂತ ಹೇಳಿ ಕರೀಲಾಗ್ತದೆ. ಕಾರಣ ಏನಂತ ಹೇಳಿದರೆ, ನಾವು ನಮ್ಮ ಗುರುಗಳನ್ನು, ನಮ್ಮ ಋಷಿ ಮುನಿಗಳನ್ನು, ಅಥವಾ ನಮಗೆ ಜ್ಞಾನವನ್ನು ಕೊಟ್ಟಂತಹ ಶರಣ ಶ್ರೇಷ್ಠರನ್ನು, ಸಂತ ಶ್ರೇಷ್ಠರನ್ನು ಒಂದು ಶ್ರೇಷ್ಠವಾದ ಪರಿಕಲ್ಪನೆಯನ್ನು ನೋಡ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಮನುಷ್ಯರ ಒಂದು ಭಾವನೆ. ಹಾಗಾಗಿ ಈ ರೇಣುಕಾ ಅಥವಾ ವಿಶ್ವಾರಾಧ್ಯರಿರ್ಬೋದು, ಅಥವಾ ಮರುಳಾರಾಧ್ಯರಿರ್ಬೋದು, ಪಂಡಿತಾರಾಧ್ಯರಿರ್ಬೋದು, ಇವರೆಲ್ಲರನ್ನೂ ಸಹಿತವಾಗಿ ನಾವು ಲಿಂಗೋದ್ಭವ ಅಂತೇಳಿ ನಾವು ಕರಿತೀವಿ. ಅಂದರೆ ಶರಣರಿಗಿಂತ ಪೂರ್ವದಲ್ಲಿ ಶೈವ ಸಂಸ್ಕೃತಿ ಇತ್ತು ಅನ್ನೋದಕ್ಕೆ ಇವರ ಪ್ರತಿಪಾದನೆಯನ್ನು ನಾವು ಕಾಣ್ತಾ ಹೋಗ್ತೀವಿ. ಇದರ ನಂತರವಾಗಿ ಬಂದಂಥದ್ದನ್ನೇ ನಾವು ಶರಣ ಚಳವಳಿ. ಬಹುಶಃ ಶರಣ ಚಳವಳಿಯ ನೇತೃತ್ವವನ್ನು ವಹಿಸಿದಂಥವ್ರು ಬಸವಣ್ಣನವರು. ಈ ಬಸವಣ್ಣನವರು ಬಸವನ ಬಾಗೇವಾಡಿಯಿಂದ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಕೂಡಲ ಸಂಗಮಕ್ಕೆ ಬರ್ತಾರೆ. ಇದು ಬಹಳಷ್ಟು ಮುಖ್ಯ ಸ್ನೇಹಿತರೆ. ಯಾಕೆಂದರೆ ಟರ್ನಿಂಗ್ ಪಾಯಿಂಟ್ ಅಂತ ಹೇಳಿ ಕರಿತೀವಿ. ಅಂದರೆ ಒಂದು ತಿರುವು, ಒಂದು ಕಾಲಘಟ್ಟ ಅಥವಾ ಒಂದು ಪರ್ವಕಾಲ ಅಂತೇಳಿ ಕರಿತೀವಿ. ಈ ಪರ್ವಕಾಲ ಎಲ್ಲಿಂದ ಆರಂಭವಾಗ್ತದೆ ಅಂತಂದರೆ, ಇವರು ಕೂಡಲ ಸಂಗಮಕ್ಕೆ ಜಾತವೇದ ಮುನಿಗಳು ಅಂತ ಇದ್ದಾರೆ. ಕೂಡಲ ಸಂಗಮದಲ್ಲಿ ಜಾತವೇದ ಮುನಿಗಳಂತ ಇದ್ದಾರೆ. ಈ ಜಾತವೇದ ಮುನಿಗಳ ಹತ್ರ ಅವ್ರ ತಂದೆ ತಾಯಿಗಳು ಅವನಿಗೆ ವಿದ್ಯಾಭ್ಯಾಸಕ್ಕೆ ಕಲಿಸ್ಕೊಡ್ತಾರೆ. ಹಾಗಾಗಿ ಜಾತವೇದ ಮುನಿಗಳೇನು ಮಾಡ್ತಾರೆ, ವೇದಗಳನ್ನು, ಶಾಸ್ತ್ರಗಳನ್ನು, ಪುರಾಣಗಳನ್ನು, ಪುಣ್ಯಕಥೆಗಳನ್ನು ಎಲ್ಲವನ್ನೂ ಬಸವಣ್ಣವರಿಗೆ ಬೋಧನೆ ಮಾಡ್ತಾರೆ. ಬಸವಣ್ಣವರಿಗೆ ಬೋಧನೆ ಮಾಡಿದಾಗ ಬಸವಣ್ಣನವರು ಅವರು ರೀಸನಿಂಗ್ ಅಂತ ಕರಿತೀವಿ. ವಿವೇಕ, ವಿವೇಚನೆ ಅನ್ನುವ ಶಬ್ದವನ್ನು ನಾನಿಲ್ಲಿ ಬಳಸ್ತೀನಿ. ಯಾಕೆ ಅಂತ ಹೇಳಿದರೆ, ಯಾರು ಕ್ರಿಯೇಟಿವ್ ಆಗಿ ಆಲೋಚನೆ ಮಾಡ್ತಾರೆ, ಅಂದರೆ ರಚನಾತ್ಮಕವಾಗಿ ಆಲೋಚನೆ ಮಾಡ್ತಾರೆ, ಸಮಾಜಮುಖಿಯಾಗಿ ಆಲೋಚನೆ ಮಾಡ್ತಾರೆ, ಯಾರು ಜೀವ ಪರವಾಗಿ ಆಲೋಚನೆ ಮಾಡ್ತಾರೆ ಅಥವಾ ಸಮಾಜದ ಒಂದು ಸಾಮಾನ್ಯ ವರ್ಗದ ಜನರ ಪರವಾಗಿ ಆಲೋಚನೆ ಮಾಡ್ತಾರೆ, ಅಂತಹ ಮಹಾನ್ ಚೇತನ ಶಕ್ತಿಯೇ ಬಸವಣ್ಣವರು ಅಂತೇಳಿ ನಾನು ಭಾವಿಸ್ತೀನಿ. ಕಾರಣ ಏನಂತ ಹೇಳಿದರೆ, ಅವರು ಹುಟ್ಟು ಹಾಕಿದಂಥ ಚಳುವಳಿ ಇದೆಯಲ್ಲ, ಅದರ ಮೂಲದ ಸೆಲೆಗಳು ಅಥವಾ ಮೂಲ ಅರಹುಗಳು ಎಲ್ಲಿದೆ ಅಂತ ಹೇಳಿದರೆ, ಈ ಜಾತವೇದ ಮುನಿಗಳ ಕೂಡಲ ಸಂಗಮದಿಂದ ಅವರ ಆಧ್ಯಾತ್ಮಿಕ ಬದುಕು ಅಥವಾ ಆಧ್ಯಾತ್ಮಿಕ ಚಿಂತನೆ, ಶರಣ ಚಿಂತನೆ, ಶರಣ ಚಳುವಳಿ ಅಲ್ಲಿ ಆರಂಭವಾಗ್ತದೆ ಸ್ನೇಹಿತರೆ. ಆ ಜಾತವೇದ ಮುನಿಗಳಿಂದ ಅವರು ಎಲ್ಲ ವಿದ್ಯೆಗಳನ್ನು ಕಲಿತ ಆದಮೇಲೆ ಅವರ ಅಕ್ಕ ಇದ್ದಾರೆ, ಅವರು ಅವರ ಒಂದು ಪತಿ ಇಲ್ಲಿ ಬಿಜ್ಜಳನ ಹತ್ರ ಅವರು ಉದ್ಯೋಗವನ್ನು ಮಾಡ್ತಿರ್ತಾರೆ. ಹಾಗಾಗಿನ ಸಹಜವಾಗಿ ಅವರ ಅಕ್ಕ ಇರೋ ಕಡೆ ಬಸವಣ್ಣವರು ಬರ್ತಾರೆ, ಬಿಜ್ಜಳನ ಆಸ್ಥಾನಕ್ಕೆ ಬರ್ತಾರೆ. ಬಿಜ್ಜಳನ ಆಸ್ಥಾನದಲ್ಲಿ ಆರಂಭದ ದಿನಗಳಲ್ಲಿ ಅವರು ಒಂದು ಗುಮಾಸ್ತನ ಹುದ್ದೆಯನ್ನು ಮಾಡ್ತಾರೆ. ನಂತರದ ದಿನಗಳಲ್ಲಿ ಅವರು ಹಣಕಾಸು ಮಂತ್ರಿಯಾಗಿ ಹೊರಹೊಮ್ಮತಾರೆ. ಅದಕ್ಕೆ ಅನೇಕ ಕಥೆಗಳಿದೆ, ಅದನ್ನು ನಾನು ಈಗ ಹೇಳೋದಿಲ್ಲ. ಕೇವಲ ದಾರ್ಶನಿಕ ಚಿಂತನೆಯನ್ನು ಮತ್ತು ಶರಣರ ಒಂದು ಆಧ್ಯಾತ್ಮಿಕ ಪರಿಕಲ್ಪನೆಯನ್ನು ಮಾತ್ರ ನಾನು ನಿಮ್ಮೊಟ್ಟಿಗೆ ಸಂವಾದ ಮಾಡಲಿಕ್ಕೆ ಬಯಸ್ತೇನೆ ಸ್ನೇಹಿತರೆ. ಅದು ನಮ್ಮ ಶರಣ ಚಳವಳಿಯಲ್ಲಿ ಬರ್ತಕ್ಕಂಥದ್ದು. ಇವರು ನಂತರವಾಗಿ ನಾವು ಬಸವಣ್ಣನವರನ್ನು ಯಾಕೆ ಶರಣ ಚಳವಳಿಯ ಹರಿಕಾರ ಅಂತೇಳಿ ಕರಿತೀವಿ ಅಂತಂದರೆ, ಅವರ ಚಿಂತನೆಗಳು ಎಷ್ಟೇ ಅವರು ಹಣಕಾಸಿನ ಮಂತ್ರಿಯಾಗಿದ್ದರು ಅಥವಾ ಅವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳಿದ್ದರೂ ಸಹಿತವಾಗಿ ಅವರ ಆಲೋಚನೆಗಳು ಯಾವಾಗಲೂ ಸಾಮಾನ್ಯ ಜನರ ಒಂದು ನೋವು ನಲಿಗಳ ಬಗ್ಗೆ ಚಿಂತನೆ ಮಾಡ್ತಕ್ಕಂಥವ್ರು. ಕಾರಣ ಏನಂತ ಹೇಳಿದರೆ, ನಾವು ಬಸವಣ್ಣನವರೇನು 11ನೇ 12ನೇ ಶತಮಾನದಲ್ಲಿ ಈ ಚಿಂತನೆಯನ್ನು ಮಾಡಿದರು, ಅಲ್ಲಿವರೆಗಿರ್ತಕ್ಕಂತಹ ಸಮಾಜವನ್ನು ನಾವು ನೋಡಬೇಕಾಗ್ತದೆ. ಆ ಸಮಾಜದಲ್ಲಿ ಮೇಲೂ ಕೀಳಂತಕ್ಕಂಥ ಭಾವನೆ, ಅಸ್ಪೃಶ್ಯರಂತಕ್ಕಂಥ ಭಾವನೆ, ಅಥವಾ ಮಹಿಳೆಯರು ಒಂದು ರೀತಿಯಲ್ಲಿ ಆಧ್ಯಾತ್ಮಿಕ ಚಿಂತನೆಗಳಿಂದ ದೂರ ಇಟ್ಟದನ್ನು ನಾವು ಕಾಣ್ತೀವಿ. ಹೀಗೆ ಇಡೀ ಸಾಮಾಜಿಕ ವ್ಯವಸ್ಥೆ ಏನಾಗಿತ್ತಂತಂದರೆ ಈ ಮನು ಸಂಸ್ಕೃತಿ ಅಂತೇಳಿ ನಾವು ಕರಿತೀವಿ, ಅಥವಾ ಕಂದಾಚಾರದ ಸಂಸ್ಕೃತಿ ಅಂತೇಳಿ ಕರಿತೀವಿ, ಅಥವಾ ಕ್ಲಾಸಿಕಲಿಸ್ಟ್ ಅಂತೇಳಿ ಕರಿತೀವಿ, ಸಾಂಪ್ರದಾಯವಾದಿಗಳಂತೇಳಿ ಕರಿತೀವಿ, ಅಥವಾ ಮೂಢನಂಬಿಕೆಗಳು ಮತ್ತು ಕಂದಾಚಾರಗಳನ್ನು ಕಗ್ಗಟ್ಟಿನಲ್ಲಿ ಸಿಲುಕಿ ಹಾಕಿಕೊಂಡಿದ್ದು ಅದು ಕಂಠಪಾಠದ ಸಂಸ್ಕೃತಿ ಅಂತಲೂ ನಾವು ಕರಿತೀವಿ. ಯಾಕೆ ಕಂಠಪಾಠದ ಸಂಸ್ಕೃತಿ ಅಂತೇಳಿ ಕರಿತೀವಿ ಅಂತ ಹೇಳಿದರೆ, ಶರಣ ಚಳುವಳಿ ಬರುವವರೆಗೆ ಕೇವಲ ವೇದಗಳನ್ನು, ಶಾಸ್ತ್ರಗಳನ್ನು, ಪುರಾಣಗಳನ್ನು ಕಂಠಪಾಠ ಮಾಡೋದು, ಇನ್ನೊಬ್ಬರಿಗೆ ಹೇಳ್ಕೊಡ್ತಕ್ಕಂಥದ್ದು. ಅದಕ್ಕೆ ಶ್ರುತಿ ಸ್ಮೃತಿ ಅನ್ನುವ ಶಬ್ದಗಳನ್ನು ನಾವು ಹೇಳ್ತಾ ಹೋಗ್ತೀವಿ. ಅದೇನೇ ಇರ್ಬೋದು. ಆದರೆ ಈ ಕಂಠಪಾಠದ ಸಂಸ್ಕೃತಿ ಏನಿದೆ ಇದರಲ್ಲಿ ಚಿಂತನೆ ಇರೋದಿಲ್ಲ. ಕಂಠಪಾಠ ಸಂಸ್ಕೃತಿನಲ್ಲಿ ಸೃಜನಶೀಲತೆ ಇರೋದಿಲ್ಲ. ಕಂಠಪಾಠದ ಸಂಸ್ಕೃತಿಯಲ್ಲಿ ವಿವೇಚನೆ ಇಲ್ಲ, ವಿವೇಕ ಇರುವುದಿಲ್ಲ. ಹಾಗೆಯೇ ಇದು ಸಮಾಜ ಪರವಾಗಿರ್ತಕ್ಕಂಥ ಚಿಂತನೆಗಳಂತೂ ಅದರಲ್ಲಿ ಇರೋದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಈ ಕಂಠಪಾಠ ಸಂಸ್ಕೃತಿಯಿಂದ ಜಡ ಸಂಸ್ಕೃತಿ ಅಂತೇಳಿ ಕರಿತೀವಿ ಇದನ್ನು. ಯಾಕೆ ಜಡ ಸಂಸ್ಕೃತಿ ಅಂತೇಳಿ ಕರಿತೀವಿ? ಬರೀ ಕಂದಾಚಾರಗಳು, ಬರೀ ಮೂಢನಂಬಿಕೆಗಳು, ಏಕೆ ಹೇಗೆ ಅಂತಕ್ಕಂಥ ಪ್ರಶ್ನೆಗಳೇ ಇಲ್ಲ. ಶೋಷಣೆಯನ್ನು ಮಾಡ್ತಕ್ಕಂಥದ್ದೇ ಸಮಾಜದ ಮೂಲ ಉದ್ದೇಶವಾಗಿರ್ತದೆ. ಅಂದರೆ ಒಂದು ವರ್ಗದ ಜನತೆ ಅವರು ತಮ್ಮ ಒಂದು ಸ್ವಾರ್ಥಕ್ಕೋಸ್ಕರವಾಗಿ ಜನರ ಧಾರ್ಮಿಕ ಭಾವನೆಗಳನ್ನು ಕ್ಯಾಶ್ ಮಾಡ್ಕೊಳ್ತಕ್ಕಂಥ ಒಂದು ಪದ್ಧತಿ ಅಂತೇಳಿ ಕರಿತೀವಿ. ಇಲ್ಲಿ ಕ್ಯಾಶ್ ಮಾಡ್ಕೊಳ್ತಕ್ಕಂಥದ್ದು ಅಂದರೆ ಅವರನ್ನು ತಮ್ಮ ಅನುಕೂಲಕ್ಕೋಸ್ಕರವಾಗಿ ಬಳಸ್ಕೊಳ್ತಕ್ಕಂಥದ್ದು, ಅವರನ್ನು ಶೋಷಣೆ ಮಾಡ್ತಕ್ಕಂಥದ್ದು. ಇಲ್ಲಿ ಶೋಷಣೆ ಅಂತ ಹೇಳಿದರೆ ಅವರು ಯಾವುದೇ ಹಕ್ಕುಗಳಿಗಾಗಲಿ ಅಥವಾ ಅವ್ರು ಯಾವುದೇ ಸ್ವಾತಂತ್ರ್ಯಗಳಿಗಾಗಲಿ ಅಲ್ಲಿ ಬೆಲೆ ಇಲ್ಲ, ಅವರ ನೋವುಗಳಿಗೆ ಬೆಲೆ ಇಲ್ಲ, ಮಾನವೀಯತೆಗಳಿಗೆ ಬೆಲೆ ಇಲ್ಲ. ಅಂತಹ ಒಂದು ಜಡ ಸಂಸ್ಕೃತಿ ಏನಿದೆ, ಆ ಜಡ ಸಂಸ್ಕೃತಿಯನ್ನು ಚೇತನ ಸಂಸ್ಕೃತಿಯಾಗಿ, ಜೀವ ಸಂಸ್ಕೃತಿಯಾಗಿ, ಚೈತನ್ಯಶೀಲ ಸಂಸ್ಕೃತಿಯನ್ನಾಗಿ ರೂಪಿಸಬೇಕು ಅಂತಕ್ಕಂತಹ ಒಂದು ಮಹಾನ್ ಚಿಂತನೆಯನ್ನು ಹೊಂದಿರತಕ್ಕಂಥದ್ದು ಶರಣರ ಒಂದು ಚಿಂತನೆ ಅಂತೇಳಿ ನಾನು ಅದರ ಸಹಿತವಾಗಿ ಭಾವಿಸ್ತೀನಿ. ಹಾಗಾಗಿ ಸ್ನೇಹಿತರೆ, ಈ ಜಡ ಸಂಸ್ಕೃತಿಯ ಒಂದು ಪರಿವರ್ತನೆಯ ಕಾಲ, ಕಾಲಘಟ್ಟದ ಕಾಲ ಅಂದರೆ BASAVANNAನವರ ಕಾಲ ಅಂತೇಳಿ ನಾವು ಕರಿತೀವಿ. BASAVANNAನವರು ಒಂದು ಕಡೆ ಹೇಳ್ತಾರೆ, ಎನ್ನ ಕಾಲೇ ಕಂಬ ಎನ್ನ ಶಿರವೇ ವನ್ನ ಕಳಸವಯ್ಯ ಅಂತ ಹೇಳ್ಬಿಟ್ಟು. ಬಹುಶಃ ಇದರಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆಯನ್ನು ಕಾಣ್ತೀವಿ. ಅಂತ ಹೇಳಿದರೆ, ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತೀವಿ ದೇವರನ್ನು ಪೂಜೆ ಮಾಡಲಿಕ್ಕೆ. ಹಾಗಾಗಿನ ದೇವರನ್ನು ಮನುಷ್ಯನೆಡೆಗೆ ತಂದಂಥದ್ದು ಅಂದರೆ ಮಾನವೀಯ ಮುಖಿಯಾಗಿರ್ತಕ್ಕಂತಹ, ಅಂದರೆ ನಾವೇನು ಮಾಡ್ತಿದ್ವಿ, ನಾವು ದೇವಮುಖಿಯಾಗಿದ್ರಿ, ದೇವರೇ ನಮ್ಮೆಡೆಗೆ ಬರ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದಂಥವರು BASAVANNAವರು. ಎಂತಹ ಅದ್ಭುತ ಪರಿಕಲ್ಪನೆ ನೋಡಿ. ಅಂದರೆ ದೇವರನ್ನು ನೋಡಲಿಕ್ಕೆ ನೀವು ದೇವಸ್ಥಾನಕ್ಕೆ ಯಾಕೆ ಹೋಗ್ತೀರಿ? ನಿಮ್ಮ ಅಂಗೈಯಲ್ಲೇ ನಾನು ನಿಮಗೆ ದೇವರನ್ನು ಸ್ಥಾಪನೆ ಮಾಡ್ತೀನಿ ಅಂತಕ್ಕಂತಹ ಬಹುದೊಡ್ಡ ಕಲ್ಪನೆ. ಬಹುಶಃ ಆಗ ಅಸ್ಪೃಶ್ಯತೆಯ ಒಂದು ಭಾವನೆ ಮನೆ ಮಾಡಿತ್ತು ಇಡೀ ಜಗತ್ತಿನಲ್ಲಿ. ಹಾಗಾಗಿ ಆ ಅಸ್ಪೃಶ್ಯತೆಯ ಭಾವನೆಯನ್ನು ಹೋಗಲಾಡಿಸ್ಲಿಕ್ಕೆ ಬಹಳ ಸುಲಭವಾಗಿರ್ತಕ್ಕಂಥ ಉಪಾಯ ಅಂತ ಹೇಳಿದರೆ ದೇವರನ್ನೇ ಮನುಷ್ಯನೆಡೆಗೆ ಕರ್ಕೊಂಡು ಬರ್ತಕ್ಕಂಥದ್ದು. ದೇವಸ್ಥಾನದ ಪರಿಕಲ್ಪನೆಯನ್ನು ಅಥವಾ ಈ ದೇವಸ್ಥಾನಗಳ ಪರಂಪರೆಯನ್ನೇ ಧಿಕ್ಕರಿಸ್ತಕ್ಕಂತಹ ಒಂದು ಚಿಂತನೆ ಅಂದರೆ ಬಹುದೊಡ್ಡ ಚಿಂತನೆ. ಬಹುಶಃ ಅಂತಹ ಕಟ್ಟುಪಾಡುಗಳಿರ್ತಕ್ಕಂಥ ಸಮಾಜದಲ್ಲಿ ಈ ದೇವಸ್ಥಾನಗಳ ಪರಂಪರೆಯಲ್ಲಿ ಅಲ್ಲಿ ದೇವರು ಇರೋದಿಲ್ಲ ಅನ್ನುವ ಪರಿಕಲ್ಪನೆಯನ್ನು ಇಟ್ಕೊಂಡು ಆ ದೈವ ಸಂಸ್ಕೃತಿಯನ್ನು ಮಾನವೀಯ ಸಂಸ್ಕೃತಿಯನ್ನಾಗಿ ಪರಿವರ್ತನೆ ಮಾಡಿದಂಥ ಚಿಂತನೆ BASAVANNAವರಿಗೆ ಸಲ್ತದೆ. ಹಾಗಾಗಿನ ನಾವು ಈ ಯಾವುದೇ ಒಂದು ಹೊಸ ಚಿಂತನೆ ಆಲೋಚನೆ ಬಂದಾಗ ಅದನ್ನು ಪರ್ವಕಾಲ ಅಂತೇಳಿ ಕರಿತೀವಿ, ಅಂದರೆ ಪರಿವರ್ತನೆಯ ಕಾಲ ಅಂತೇಳಿ ಕರಿತೀವಿ. ಆದರೆ ಈ ಪರಿವರ್ತನೆಯ ಕಾಲ ಏನಿದೆ ಬಹಳ ಸಹಜವಾಗಿರ್ತಕ್ಕಂಥ ಕಾಲ ಅಲ್ಲ ಸ್ನೇಹಿತರೆ. ಈ ಪರಿವರ್ತನೆಯ ಕಾಲ ಅಂತಕ್ಕಂಥದ್ದು ಎಲ್ಲ ರೀತಿಯಾಗಿರ್ತಕ್ಕಂಥ ಸಂಕಷ್ಟಗಳನ್ನು ನಾವು ಎದುರಿಸಬೇಕಾಗ್ತದೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಆ ಕಂದಾಚಾರದ ಒಂದು ವಿರುದ್ಧ ಹೋರಾಡಬೇಕು ಅಂದರೆ ನಮಗೆ ಒಂದು ಛಲ ಬೇಕು, ಒಂದು ಸಾಹಸ ಬೇಕು. ಅದಕ್ಕೋಸ್ಕರವಾಗಿ ಒಂದು ಕಡೆ ಹೇಳ್ತೀವಿ, ಛಲಬೇಕು ಶರಣಂಗೆ ಅಂತ. ಅಂದರೆ ಛಲಬೇಕು ಶರಣಂಗೆ ಅಂತ ಹೇಳಿದರೆ ಈ ಸಮಾಜವನ್ನು ಎದುರಿಸಬೇಕು ಅಂತ ಹೇಳಿದರೆ ಆ ಶರಣನಾಗಿರ್ತಕ್ಕಂಥವನಿಗೆ ಛಲ ಸಾಹಸಗಳಿದ್ದಾಗ ನಾವು ಒಂದು ಹೊಸ ಚಿಂತನೆಗಳನ್ನು, ಹೊಸ ಆಲೋಚನೆಗಳನ್ನು ಅಥವಾ ಸಾಮಾಜಿಕ ಪರಿವರ್ತನೆಯನ್ನು ಮಾಡ್ತಕ್ಕಂತಹ ಒಂದು ಛಾತಿ ಬರಲಿಕ್ಕೆ ಸಾಧ್ಯ ಅನ್ನುವುದನ್ನು ಶರಣ ಸಂಸ್ಕೃತಿ ನಮಗೆ ತೋರಿಸ್ತಾ ಹೋಗ್ತದೆ ಸ್ನೇಹಿತರೆ. ಆದರೆ ಈ ಶರಣ ಸಂಸ್ಕೃತಿ ಹುಟ್ಟಾಕಿದಂಥ ಮೌಲ್ಯಗಳಂತ ಹೇಳಿದರೆ ಬಹುಶಃ ಜಂಗಮದ ಪರಿಕಲ್ಪನೆ. ಈ ಜಂಗಮದ ಪರಿಕಲ್ಪನೆ ಏನಿದೆ ಬಹುಶಃ ಜಗತ್ತಿನಲ್ಲಿ ನಾನೆಲ್ಲೂ ನೋಡಲಿಲ್ಲ. ನಾನು 12 ಧರ್ಮಗಳನ್ನು ಅಧ್ಯಯನ ಮಾಡಿದ್ದೀನಿ. ಈ 12 ಧರ್ಮಗಳಲ್ಲಿ ಈ ಜಂಗಮ ಸಂಸ್ಕೃತಿ ಇದೆಯಲ್ಲ, ಅದು ಬಹುದೊಡ್ಡ ಸಂಸ್ಕೃತಿ. ಬಹುಶಃ BASAVANNAವರು ಒಂದು ಕಡೆ ಹೇಳ್ತಾನೆ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎನ್ನುವ ಮಾತನ್ನು ಹೇಳ್ತಾರೆ. ಎಂತಹ ಅದ್ಭುತವಾಗಿರ್ತಕ್ಕಂಥ ಮಾತು. ನಿಮ್ಮ ದೇವಸ್ಥಾನಗಳು ಬೇಕಾದರೆ ನಾಶ ಆಗ್ಬೋದು, ಬಟ್ ಶರಣ ಆಗಿರ್ತಕ್ಕಂಥ ಆತ್ಮನಿಗೆ, ಶರಣ ಅಂತ ಹೇಳಿದರೆ, ಜಂಗಮ ಅಂತ ಹೇಳಿದರೆ ಈ ಶರೀರದ ಒಳಗಿರ್ತಕ್ಕಂತಹ ಒಂದು ಶಕ್ತಿ, ಅದ್ಭುತವಾಗಿರ್ತಕ್ಕಂಥ ಒಂದು ಚಿಂತನೆ ನೋಡಿ. ಅದನ್ನೇ ದೇವರ ದಾಸಿಮಯ್ಯನವರು ಅವರು 6 ಮತ್ತು 7ನೇ ಶತಮಾನದಲ್ಲಿ ಚಿಂತನೆಯನ್ನು ನಮ್ಮ ಮುಂದಿಟ್ಟರು. ಅಂದರೆ ಒಳಗೆ ಸುಳಿವಾತ್ಮನು ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ. ಅಂದರೆ ಈ ಶರೀರದ ಒಳಗಡೆ ಇರ್ತಕ್ಕಂತಹ ಚೇತನ ಶಕ್ತಿ ಏನಿದೆ ಅದು ಅಳಿವಿಲ್ಲ, ಜಂಗಮಕ್ಕೆ ಅಳಿವಿಲ್ಲ, ಆದರೆ ಸ್ಥಾವರಕ್ಕೆ ಅಳಿವುಂಟು. ಈ ಶರೀರ ಸ್ಥಾವರವೇ ಒಂದು ರೀತಿಯಾಗಿರ್ತಕ್ಕಂಥದ್ದು. ಹಾಗೆಯೇ ಈ ದೇವಸ್ಥಾನಗಳ ಪರಂಪರೆ ಏನಿದೆ ಅದೆಲ್ಲವೂ ಸ್ಥಾವರವೇ. ಸ್ಥಾವರವೂ ವಿನಾಶಿಯಾಗಿರ್ತಕ್ಕಂಥದ್ದು. ಆದರೆ ಜಂಗಮ ಅಂತಕ್ಕಂಥವನು ಅದಕ್ಕೆ ಅವಿನಾಶಿ, ಅಜರ, ಅಮರವಾಗಿರ್ತಕ್ಕಂಥದ್ದು. ಈ ಜಂಗಮದ ಪರಿಕಲ್ಪನೆ ಇದೆಯಲ್ಲ, ಬಹುಶಃ ನಮ್ಮ ಗುರು ಪರಿಕಲ್ಪನೆಗಳಿಂದ ಅಥವಾ ಸಂತರು, ದಾಸರು, ಶರಣರು ಇವರೆಲ್ಲರ ಪರಿಕಲ್ಪನೆಗಿಂತ ಈ ಜಂಗಮ ಪರಿಕಲ್ಪನೆ ಇದೆ ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆ ಅಂತ ಹೇಳಿದರೆ, ಈ ಜಂಗಮ ಅಂತಕ್ಕಂಥದ್ದು ವಿಶೇಷವಾಗಿ ಇದು ಒಂದು ರೀತಿಯಾಗಿರ್ತಕ್ಕಂತಹ BASAVANNAವರೇ ಅಥವಾ ಶರಣರೇ ಒಂದು ಕಡೆ ಹೇಳ್ತಾರೆ. ಅಂದರೆ ಈ ಜಂಗಮ ಸಂಸ್ಕೃತಿ ಇದೆಯಲ್ಲ ಅದು ಬಹುಶಃ ಗ್ರೀಕರ ಪರಿಕಲ್ಪನೆಯನ್ನು ಒಂದು ಮಾತು ಬರ್ತದೆ, ಸೋಫಿಸ್ಟರು ಅಂತ ಕರಿತೀವಿ, ಅಲೆದಾಡುವ ಜ್ಞಾನಿಗಳಂತ ಹೇಳಿ ಕರಿತೀವಿ. ಆ ಅಲೆದಾಡುವ ಜ್ಞಾನಿಗಳಿಗೆ ನಾವು ಈ ಜಂಗಮನನ್ನು ನಾವು ಹೋಲಿಸ್ಬೋದು. ಅವನೊಬ್ಬ ದೊಡ್ಡ ಜ್ಞಾನಿ, ಅನುಭವ ಮತ್ತು ಅನುಭವವನ್ನು ಜನರಿಗೆ, ಅಭಿಪ್ರಾಯಗಳಿಗೆ ಪ್ರೇರಣೆಯನ್ನು, ಅಭಿಪ್ರಾಯವನ್ನು ನೀಡಿ ಜನರನ್ನು ಧಾರ್ಮಿಕ ಮೌಲ್ಯಗಳ ಕಟ್ಟುಪಾಡುಗಳಿಂದ ಅವರು ಶಿಸ್ತಿನ ಜೀವನಕ್ಕೊಳಪಡಿಸ್ತಕ್ಕಂತಹ ಒಂದು ಬೋಧನೆಯನ್ನು ಮಾಡ್ತಕ್ಕಂಥ ಶಕ್ತಿ, ತಾಕತ್ತು ಇರ್ತಕ್ಕಂಥದ್ದು ಈ ಜಂಗಮಕ್ಕೆ. ಹಾಗಾಗಿ ಜಂಗಮ ಅಂತ ಹೇಳಿದರೆ ಆತ್ಮ, ಈ ಶರೀರದಲ್ಲಿರ್ತಕ್ಕಂಥ ಅವಿನಾಶಿ ಆತ್ಮನಾಗಿದ್ದಾನೆ ಅನ್ನುವುದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಹೀಗಾಗಿ ಶರಣ ಸಂಸ್ಕೃತಿಯ ಮೂಲ ಆರಂಭದ ಮೌಲ್ಯ ಅಂತ ಹೇಳಿದರೆ ನಾವೆಲ್ಲರೂ ಆತ್ಮಜ್ಯೋತಿಗಳಾಗಿದ್ದೀವಿ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣ ಅಂತ ಹೇಳ್ತಾನೆ. ಬಹುಶಃ ಈ BASAVA TV ಇವತ್ತು ನಮ್ಮೆಲ್ಲರಿಗೂ ಒಂದು ಬೆಳಕನ್ನು ಅಜ್ಞಾನದಿಂದ ಜ್ಞಾನದೆಡೆಗೆ ಹೋಗ್ತಕ್ಕಂಥ ಒಂದು ಪರಿಕಲ್ಪನೆಯನ್ನು ನೀಡ್ತಿದೆ. ಹಾಗಾಗಿ ಎಲ್ಲ ವೀಕ್ಷಕರಿಗೆ ವಂದನೆಗಳು, ನಮಸ್ಕಾರ, ಶರಣು ಶರಣಾರ್ಥಿಗಳು.